ಬಳ್ಳಾರಿ ವಾಜಪೇಯಿ ಲೇಔಟ್ ಬಳಿ ಇರುವಂತಹ ಸ್ಮಶಾನ ಜನರ ಆತಂಕಕ್ಕೆ ಕಾರಣ ಆಗಿದೆ. ಯಾವಾಗ ಸ್ಮಶಾನದ ಕಾಂಪೌಂಡ್ ಸಂಪೂರ್ಣವಾಗಿ ಬಿದ್ದೋಗುತ್ತೋ ಅನ್ನುವಂಥ ಆತಂಕ ಈಗ ಶುರುವಾಗಿದೆ. ಬೀದಿ ನಾಯಿಗಳು ನುಗ್ಗಿ ಮೃತದೇಹಗಳನ್ನ ಹೊರತೆಗಿತಾ ಇದೆ. ಇನ್ನು ಕೆಲವರಲ್ಲಿ ಕಸ ಹಾಕುವಂತ ಡಂಪಿಂಗ್ ಯಾರ್ಡ್ ಆಗಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಸ್ಮಶಾನದ ಸುತ್ತಮುತ್ತ ಇರುವಂತಹ ನಿವಾಸಿಗಳಿಗೆ ಬಹಳ ಕಿರಿಕಿರಿ ಆಗ್ತಾ ಇದೆ.
ಬಳ್ಳಾರಿ ನಗರದ ವಾಜಪೇಯಿ ಲೇಔಟ್ ಪಕ್ಕದಲ್ಲಿರ್ತಕ್ಕಂಥ ಸ್ಮಶಾನದಿಂದ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರ್ತಕ್ಕಂಥ ಸ್ಮಶಾನದ ಕಾಂಪೌಂಡ್ ಈಗ ಸಂಪೂರ್ಣವಾಗಿ ಬೀಳುವ ಹಂತದಲ್ಲಿರ್ತಕ್ಕಂಥದ್ದು, ಅಂದ್ರೆ ಪೂರ್ತಿ ಬೀಳುವ ಹಂತದಲ್ಲಿರ್ತಕ್ಕಂಥದ್ದು. ಅದರ ಭಾಗಶಃವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆರಂಭದಲ್ಲಿ ಈ ರೀತಿಯಾಗಿ ಸ್ಮಶಾನದ ಕಾಂಪೌಂಡ್ ಬೀಳ್ತಾ ಇದ್ರು ಕೂಡ ಇಲ್ಲಿಯವರೆಗೂ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜೊತೆಗೆ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ಯಾರು ಕೂಡ ಇತ್ತ ಗಮನವನ್ನ ಹರಿಸ್ತಾ ಇಲ್ಲ. ಅಂದ್ರೆ ಸ್ಮಶಾನದ ಸುತ್ತಮುತ್ತ ಬೃಹತ್ ಕಾಂಪೌಂಡ್ ಅನ್ನ ಈ ಹಿಂದೆ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಮಳೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ, ಜೊತೆಗೆ ಹಳೆಯದಾದ ಕಾಂಪೌಂಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಹಂತ ಹಂತವಾಗಿ ಕಾಂಪೌಂಡ್ ಬೀಳ್ತಾ ಇದೆ. ಆರಂಭದಲ್ಲೇ ಏನು ಬೀಳ್ತಾ ಇದೆ, ಇದನ್ನ ತಡೆಗಟ್ಟಿದ್ರೆ ಪೂರ್ತಿಯಾಗಿ ಬೀಳುವುದು ತಪ್ಪುತ್ತೆ ಅನ್ನೋದು ಇಲ್ಲಿನ ಜನರ ಮಾತು. ಆದ್ರೆ ಈ ಒಂದು ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಓಡಾಡೋದನ್ನೇ ಜನ ಕಡಿಮೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಒಂದು ಜನನಿಬಿಡ ಪ್ರದೇಶ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಸಾರ್ವಜನಿಕರು ಸಾಕಷ್ಟು ಜನ ಇಲ್ಲಿ ಓಡಾಡ್ತಾರೆ. ರೆಸಿಡೆನ್ಷಿಯಲ್ ಏರಿಯಾ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸ್ಮಶಾನದ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ, ಶಾಲಾ ಕಾಲೇಜುಗಳು ಕೂಡ ಇರ್ತಕ್ಕಂಥದ್ದು. ಪ್ರತಿನಿತ್ಯ ಈ ಸ್ಮಶಾನದ ಪಕ್ಕದ ರಸ್ತೆಯಲ್ಲೇ ಜನ ಓಡಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಎದುರಾಗಿದೆ. ಆದ್ರೆ ಈಗ ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಸ್ಮಶಾನಕ್ಕೆ ನಾಯಿಗಳು ಕೂಡ ಹೋಗ್ತವೆ. ಅಲ್ಲಿ ಹೊಸದಾಗಿ ಮಣ್ಣು ಮಾಡಿರ್ತಕ್ಕಂಥ ಏನು ಶವಗಳಿರ್ತವೆ, ಅವನ್ನ ಕೀಳುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಾರ್ವಜನಿಕರು ಸ್ಮಶಾನದಲ್ಲಿ ಕಸವನ್ನು ಕೂಡ ತಂದು ಹಾಕ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿಯವರೆಗೂ ಕೂಡ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಇತ್ತ ಗಮನ ಹರಿಸ್ತಾ ಇಲ್ಲ. ಕಾಮಗಾರಿಯಿಂದ ಈ ರೀತಿಯಾಗಿ ಕಾಂಪೌಂಡ್ ಬಿದ್ದಿದೆ. ಈಗಲಾದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತು ನಮ್ಮ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, Ballari.
Ballari Vajpayee layout ಬಳಿ ಇರುವಂತಹ ಸ್ಮಶಾನ ಜನರ ಆತಂಕಕ್ಕೆ ಕಾರಣ ಆಗಿದೆ. ಯಾವಾಗ ಸ್ಮಶಾನದ ಕಾಂಪೌಂಡ್ ಸಂಪೂರ್ಣವಾಗಿ ಬಿದ್ದೋಗುತ್ತೋ ಅನ್ನುವಂಥ ಆತಂಕ ಈಗ ಶುರುವಾಗಿದೆ. ಬೀದಿ ನಾಯಿಗಳು ನುಗ್ಗಿ ಮೃತದೇಹಗಳನ್ನ ಹೊರತೆಗಿತಾ ಇದೆ. ಇನ್ನು ಕೆಲವರಲ್ಲಿ ಕಸ ಹಾಕುವಂತ ಡಂಪಿಂಗ್ ಯಾರ್ಡ್ ಆಗಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಸ್ಮಶಾನದ ಸುತ್ತಮುತ್ತ ಇರುವಂತಹ ನಿವಾಸಿಗಳಿಗೆ ಬಹಳ ಕಿರಿಕಿರಿ ಆಗ್ತಾ ಇದೆ.
ಬಳ್ಳಾರಿ ನಗರದ ವಾಜಪೇಯಿ ಲೇಔಟ್ ಪಕ್ಕದಲ್ಲಿರ್ತಕ್ಕಂಥ ಸ್ಮಶಾನದಿಂದ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರ್ತಕ್ಕಂಥ ಸ್ಮಶಾನದ ಕಾಂಪೌಂಡ್ ಈಗ ಸಂಪೂರ್ಣವಾಗಿ ಬೀಳುವ ಹಂತದಲ್ಲಿರ್ತಕ್ಕಂಥದ್ದು, ಅಂದ್ರೆ ಪೂರ್ತಿ ಬೀಳುವ ಹಂತದಲ್ಲಿರ್ತಕ್ಕಂಥದ್ದು. ಅದರ ಭಾಗಶಃವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆರಂಭದಲ್ಲಿ ಈ ರೀತಿಯಾಗಿ ಸ್ಮಶಾನದ ಕಾಂಪೌಂಡ್ ಬೀಳ್ತಾ ಇದ್ರು ಕೂಡ ಇಲ್ಲಿಯವರೆಗೂ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜೊತೆಗೆ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ಯಾರು ಕೂಡ ಇತ್ತ ಗಮನವನ್ನ ಹರಿಸ್ತಾ ಇಲ್ಲ. ಅಂದ್ರೆ ಸ್ಮಶಾನದ ಸುತ್ತಮುತ್ತ ಬೃಹತ್ ಕಾಂಪೌಂಡ್ ಅನ್ನ ಈ ಹಿಂದೆ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಮಳೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ, ಜೊತೆಗೆ ಹಳೆಯದಾದ ಕಾಂಪೌಂಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಹಂತ ಹಂತವಾಗಿ ಕಾಂಪೌಂಡ್ ಬೀಳ್ತಾ ಇದೆ. ಆರಂಭದಲ್ಲೇ ಏನು ಬೀಳ್ತಾ ಇದೆ, ಇದನ್ನ ತಡೆಗಟ್ಟಿದ್ರೆ ಪೂರ್ತಿಯಾಗಿ ಬೀಳುವುದು ತಪ್ಪುತ್ತೆ ಅನ್ನೋದು ಇಲ್ಲಿನ ಜನರ ಮಾತು. ಆದ್ರೆ ಈ ಒಂದು ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಓಡಾಡೋದನ್ನೇ ಜನ ಕಡಿಮೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಒಂದು ಜನನಿಬಿಡ ಪ್ರದೇಶ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಸಾರ್ವಜನಿಕರು ಸಾಕಷ್ಟು ಜನ ಇಲ್ಲಿ ಓಡಾಡ್ತಾರೆ. ರೆಸಿಡೆನ್ಷಿಯಲ್ ಏರಿಯಾ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸ್ಮಶಾನದ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ, ಶಾಲಾ ಕಾಲೇಜುಗಳು ಕೂಡ ಇರ್ತಕ್ಕಂಥದ್ದು. ಪ್ರತಿನಿತ್ಯ ಈ ಸ್ಮಶಾನದ ಪಕ್ಕದ ರಸ್ತೆಯಲ್ಲೇ ಜನ ಓಡಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಎದುರಾಗಿದೆ. ಆದ್ರೆ ಈಗ ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಸ್ಮಶಾನಕ್ಕೆ ನಾಯಿಗಳು ಕೂಡ ಹೋಗ್ತವೆ. ಅಲ್ಲಿ ಹೊಸದಾಗಿ ಮಣ್ಣು ಮಾಡಿರ್ತಕ್ಕಂಥ ಏನು ಶವಗಳಿರ್ತವೆ, ಅವನ್ನ ಕೀಳುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಾರ್ವಜನಿಕರು ಸ್ಮಶಾನದಲ್ಲಿ ಕಸವನ್ನು ಕೂಡ ತಂದು ಹಾಕ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿಯವರೆಗೂ ಕೂಡ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಇತ್ತ ಗಮನ ಹರಿಸ್ತಾ ಇಲ್ಲ. ಕಾಮಗಾರಿಯಿಂದ ಈ ರೀತಿಯಾಗಿ ಕಾಂಪೌಂಡ್ ಬಿದ್ದಿದೆ. ಈಗಲಾದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತು ನಮ್ಮ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, Ballari.
Ballari Vajpayee layout ಬಳಿ ಇರುವಂತಹ ಸ್ಮಶಾನ ಜನರ ಆತಂಕಕ್ಕೆ ಕಾರಣ ಆಗಿದೆ. ಯಾವಾಗ ಸ್ಮಶಾನದ ಕಾಂಪೌಂಡ್ ಸಂಪೂರ್ಣವಾಗಿ ಬಿದ್ದೋಗುತ್ತೋ ಅನ್ನುವಂಥ ಆತಂಕ ಈಗ ಶುರುವಾಗಿದೆ. ಬೀದಿ ನಾಯಿಗಳು ನುಗ್ಗಿ ಮೃತದೇಹಗಳನ್ನ ಹೊರತೆಗಿತಾ ಇದೆ. ಇನ್ನು ಕೆಲವರಲ್ಲಿ ಕಸ ಹಾಕುವಂತ ಡಂಪಿಂಗ್ ಯಾರ್ಡ್ ಆಗಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಸ್ಮಶಾನದ ಸುತ್ತಮುತ್ತ ಇರುವಂತಹ ನಿವಾಸಿಗಳಿಗೆ ಬಹಳ ಕಿರಿಕಿರಿ ಆಗ್ತಾ ಇದೆ.
ಬಳ್ಳಾರಿ ನಗರದ ವಾಜಪೇಯಿ ಲೇಔಟ್ ಪಕ್ಕದಲ್ಲಿರ್ತಕ್ಕಂಥ ಸ್ಮಶಾನದಿಂದ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರ್ತಕ್ಕಂಥ ಸ್ಮಶಾನದ ಕಾಂಪೌಂಡ್ ಈಗ ಸಂಪೂರ್ಣವಾಗಿ ಬೀಳುವ ಹಂತದಲ್ಲಿರ್ತಕ್ಕಂಥದ್ದು, ಅಂದ್ರೆ ಪೂರ್ತಿ ಬೀಳುವ ಹಂತದಲ್ಲಿರ್ತಕ್ಕಂಥದ್ದು. ಅದರ ಭಾಗಶಃವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆರಂಭದಲ್ಲಿ ಈ ರೀತಿಯಾಗಿ ಸ್ಮಶಾನದ ಕಾಂಪೌಂಡ್ ಬೀಳ್ತಾ ಇದ್ರು ಕೂಡ ಇಲ್ಲಿಯವರೆಗೂ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜೊತೆಗೆ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ಯಾರು ಕೂಡ ಇತ್ತ ಗಮನವನ್ನ ಹರಿಸ್ತಾ ಇಲ್ಲ. ಅಂದ್ರೆ ಸ್ಮಶಾನದ ಸುತ್ತಮುತ್ತ ಬೃಹತ್ ಕಾಂಪೌಂಡ್ ಅನ್ನ ಈ ಹಿಂದೆ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಮಳೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ, ಜೊತೆಗೆ ಹಳೆಯದಾದ ಕಾಂಪೌಂಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಹಂತ ಹಂತವಾಗಿ ಕಾಂಪೌಂಡ್ ಬೀಳ್ತಾ ಇದೆ. ಆರಂಭದಲ್ಲೇ ಏನು ಬೀಳ್ತಾ ಇದೆ, ಇದನ್ನ ತಡೆಗಟ್ಟಿದ್ರೆ ಪೂರ್ತಿಯಾಗಿ ಬೀಳುವುದು ತಪ್ಪುತ್ತೆ ಅನ್ನೋದು ಇಲ್ಲಿನ ಜನರ ಮಾತು. ಆದ್ರೆ ಈ ಒಂದು ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಓಡಾಡೋದನ್ನೇ ಜನ ಕಡಿಮೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಒಂದು ಜನನಿಬಿಡ ಪ್ರದೇಶ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಸಾರ್ವಜನಿಕರು ಸಾಕಷ್ಟು ಜನ ಇಲ್ಲಿ ಓಡಾಡ್ತಾರೆ. ರೆಸಿಡೆನ್ಷಿಯಲ್ ಏರಿಯಾ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸ್ಮಶಾನದ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ, ಶಾಲಾ ಕಾಲೇಜುಗಳು ಕೂಡ ಇರ್ತಕ್ಕಂಥದ್ದು. ಪ್ರತಿನಿತ್ಯ ಈ ಸ್ಮಶಾನದ ಪಕ್ಕದ ರಸ್ತೆಯಲ್ಲೇ ಜನ ಓಡಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಎದುರಾಗಿದೆ. ಆದ್ರೆ ಈಗ ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಸ್ಮಶಾನಕ್ಕೆ ನಾಯಿಗಳು ಕೂಡ ಹೋಗ್ತವೆ. ಅಲ್ಲಿ ಹೊಸದಾಗಿ ಮಣ್ಣು ಮಾಡಿರ್ತಕ್ಕಂಥ ಏನು ಶವಗಳಿರ್ತವೆ, ಅವನ್ನ ಕೀಳುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಾರ್ವಜನಿಕರು ಸ್ಮಶಾನದಲ್ಲಿ ಕಸವನ್ನು ಕೂಡ ತಂದು ಹಾಕ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿಯವರೆಗೂ ಕೂಡ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಇತ್ತ ಗಮನ ಹರಿಸ್ತಾ ಇಲ್ಲ. ಕಾಮಗಾರಿಯಿಂದ ಈ ರೀತಿಯಾಗಿ ಕಾಂಪೌಂಡ್ ಬಿದ್ದಿದೆ. ಈಗಲಾದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತು ನಮ್ಮ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, Ballari.
Ballari Vajpayee layout ಬಳಿ ಇರುವಂತಹ ಸ್ಮಶಾನ ಜನರ ಆತಂಕಕ್ಕೆ ಕಾರಣ ಆಗಿದೆ. ಯಾವಾಗ ಸ್ಮಶಾನದ ಕಾಂಪೌಂಡ್ ಸಂಪೂರ್ಣವಾಗಿ ಬಿದ್ದೋಗುತ್ತೋ ಅನ್ನುವಂಥ ಆತಂಕ ಈಗ ಶುರುವಾಗಿದೆ. ಬೀದಿ ನಾಯಿಗಳು ನುಗ್ಗಿ ಮೃತದೇಹಗಳನ್ನ ಹೊರತೆಗಿತಾ ಇದೆ. ಇನ್ನು ಕೆಲವರಲ್ಲಿ ಕಸ ಹಾಕುವಂತ ಡಂಪಿಂಗ್ ಯಾರ್ಡ್ ಆಗಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಸ್ಮಶಾನದ ಸುತ್ತಮುತ್ತ ಇರುವಂತಹ ನಿವಾಸಿಗಳಿಗೆ ಬಹಳ ಕಿರಿಕಿರಿ ಆಗ್ತಾ ಇದೆ.
ಬಳ್ಳಾರಿ ನಗರದ ವಾಜಪೇಯಿ ಲೇಔಟ್ ಪಕ್ಕದಲ್ಲಿರ್ತಕ್ಕಂಥ ಸ್ಮಶಾನದಿಂದ ಸಾರ್ವಜನಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರ್ತಕ್ಕಂಥ ಸ್ಮಶಾನದ ಕಾಂಪೌಂಡ್ ಈಗ ಸಂಪೂರ್ಣವಾಗಿ ಬೀಳುವ ಹಂತದಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ಪೂರ್ತಿ ಬೀಳುವ ಹಂತದಲ್ಲಿ ಇರ್ತಕ್ಕಂಥದ್ದು. ಅದರ ಭಾಗಶಃವನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆರಂಭದಲ್ಲಿ ಈ ರೀತಿಯಾಗಿ ಸ್ಮಶಾನದ ಕಾಂಪೌಂಡ್ ಬೀಳ್ತಾ ಇದ್ರು ಕೂಡ ಇಲ್ಲಿಯವರೆಗೂ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜೊತೆಗೆ ಜನಪ್ರತಿನಿಧಿಗಳು ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ಯಾರು ಕೂಡ ಇತ್ತ ಗಮನವನ್ನ ಹರಿಸ್ತಾ ಇಲ್ಲ. ಅಂದ್ರೆ ಸ್ಮಶಾನದ ಸುತ್ತಮುತ್ತ ಬೃಹತ್ ಕಾಂಪೌಂಡ್ ಅನ್ನ ಈ ಹಿಂದೆ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಮಳೆ ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ, ಜೊತೆಗೆ ಹಳೆಯದಾದ ಕಾಂಪೌಂಡ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಹಂತ ಹಂತವಾಗಿ ಕಾಂಪೌಂಡ್ ಬೀಳ್ತಾ ಇದೆ. ಆರಂಭದಲ್ಲೇ ಏನು ಬೀಳ್ತಾ ಇದೆ, ಇದನ್ನ ತಡೆಗಟ್ಟಿದ್ರೆ ಪೂರ್ತಿಯಾಗಿ ಬೀಳುವುದು ತಪ್ಪುತ್ತೆ ಅನ್ನೋದು ಇಲ್ಲಿನ ಜನರ ಮಾತು. ಆದ್ರೆ ಈ ಒಂದು ಕಾಂಪೌಂಡ್ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ಓಡಾಡೋದನ್ನೇ ಜನ ಕಡಿಮೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಒಂದು ಜನನಿಬಿಡ ಪ್ರದೇಶ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಸಾರ್ವಜನಿಕರು ಸಾಕಷ್ಟು ಜನ ಇಲ್ಲಿ ಓಡಾಡ್ತಾರೆ. ರೆಸಿಡೆನ್ಷಿಯಲ್ ಏರಿಯಾ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸ್ಮಶಾನದ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ, ಶಾಲಾ ಕಾಲೇಜುಗಳು ಕೂಡ ಇರ್ತಕ್ಕಂಥದ್ದು. ಪ್ರತಿನಿತ್ಯ ಈ ಸ್ಮಶಾನದ ಪಕ್ಕದ ರಸ್ತೆಯಲ್ಲೇ ಜನ ಓಡಾಡ್ಬೇಕಾಗಿರ್ತಕ್ಕಂತ ಅನಿವಾರ್ಯತೆ ಎದುರಾಗಿದೆ. ಆದ್ರೆ ಈಗ ಕಾಂಪೌಂಡ್ ಬಿದ್ದಿರ್ತಕ್ಕಂತ ಹಿನ್ನೆಲೆಯಲ್ಲಿ ಆ ಸ್ಮಶಾನಕ್ಕೆ ನಾಯಿಗಳು ಕೂಡ ಹೋಗ್ತವೆ. ಅಲ್ಲಿ ಹೊಸದಾಗಿ ಮಣ್ಣು ಮಾಡಿರ್ತಕ್ಕಂತ ಏನು ಶವಗಳಿರ್ತವೆ, ಅವನ್ನ ಕೀಳುವಂತ ಪ್ರಯತ್ನಕ್ಕೂ ಕೂಡ ಮುಂದಾಗ್ತಾ ಇರ್ತಕ್ಕಂಥದ್ದು. ಅದರ ಜೊತೆಗೆ ಸಾರ್ವಜನಿಕರು ಸ್ಮಶಾನದಲ್ಲಿ ಕಸವನ್ನು ಕೂಡ ತಂದು ಹಾಕ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸ್ಥಳೀಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿಯವರೆಗೂ ಕೂಡ ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಇತ್ತ ಗಮನ ಹರಿಸ್ತಾ ಇಲ್ಲ. ಕಾಮಗಾರಿಯಿಂದ ಈ ರೀತಿಯಾಗಿ ಕಾಂಪೌಂಡ್ ಬಿದ್ದಿದೆ. ಈಗಲಾದ್ರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ತು ನಮ್ಮ ಸಮಸ್ಯೆಯನ್ನ ಬಗೆಹರಿಸಲಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, ಬಳ್ಳಾರಿ.